ಹರೇ ರಾಮ. ಗುರುಭ್ಯೋ ನಮಃ. ನಮ್ಮ ಗುರುಗಳಾದ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳ ಈ ವರ್ಷದ ಚಾತುರ್ಮಾಸಕ್ಕೆ ಮರೆತು ಹೋದ ಮನೆ ಮಾತನ್ನು ಮರಳಿ ನೆನಪಿಸಿಕೊಳ್ಳುವ ಮಹಾಪರ್ವ ಎಂಬ ಧ್ಯೇಯ ವಾಕ್ಯದೊಂದಿಗೆ ಅದಕ್ಕೆ ಸ್ವಭಾಷಾ ಚಾತುರ್ಮಾಸ ಎಂಬ ನಾಮಧೇಯವನ್ನು ಕರುಣಿಸಿದ್ದಾರೆ. ಇದು ಇಂದಿನ ದಿನಕ್ಕೆ ಬಹಳ ಔಚಿತ್ಯಪೂರ್ಣವಾಗಿ ಮಾತ್ರವಲ್ಲ, ಸಾಂದರ್ಭಿಕವಾಗಿ ಅತಿ ಅಗತ್ಯವಾಗಿ ಕಂಡು ಬಂದಿದೆ ಎಂಬುದನ್ನು ನಾವು ಪ್ರತ್ಯೇಕ ಹೇಳಬೇಕಾಗಿಲ್ಲ. ಅದನ್ನು ಮನಗಂಡೇ ನಮ್ಮ ಗುರುಗಳು ಈ ನಾಮಧೇಯವನ್ನು ಅದಕ್ಕೆ ಕರುಣಿಸಿದ್ದಾರೆ. ಏನು ಸ್ವಭಾಷೆ, ಭಾಷೆ ಅಂದರೆ ಎಂಬುದನ್ನು ಮೊತ್ತ ಮೊದಲು ನಾವು ಅರ್ಥ ಮಾಡಿಕೊಳ್ಳಬೇಕು. ಭಾಷೆ ಎನ್ನುವುದು ಒಂದು ಸಂವಹನದ ಮಾಧ್ಯಮ ಮಾಧ್ಯಮ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಷಯ. ಈ ಭಾಷೆ ಅನ್ನುವುದು ಇಲ್ಲದೇ ಇದ್ದರೆ ನಾವು ಮಾತಾಡಬೇಕಾದ ವಿಷಯಗಳನ್ನು ಅಥವಾ ಬರೆದು ಹೇಳಬೇಕಾದ ವಿಚಾರಗಳನ್ನು ನಾವು ಸರಿಯಾಗಿ ನಿರೂಪಿಸಲು ಸಾಧ್ಯವಾಗಲಾರದು. ಭಾಷೆ ಅನ್ನುವುದು ಸರ್ವೇ ಸಾಮಾನ್ಯ ಸಮಾಜಕ್ಕೆ ಅನ್ವಯವಾಗುವುದಾದರೆ, ಸ್ವಭಾಷೆ ಎನ್ನುವುದು ನಮ್ಮ ಸಮಾಜಕ್ಕೆ ಅನ್ವಯ ಆಗುವಂತೆ ಈ ರೀತಿಯಲ್ಲಿ ಅದನ್ನು ಕಂಡುಕೊಳ್ಳಲಾಗಿದೆ. ಭಾಷೆ ಅನ್ನುವುದರಲ್ಲಿ ಸ್ವಭಾಷೆ ಒಳಗೊಂಡಿದೆ. ಸ್ವಭಾಷೆ ಅಂದರೇನು? ಸ್ವಂತವಾದ ಭಾಷೆ. ಸ್ವಂತ ಅಂತ ಅನ್ನಿಸಿಕೊಳ್ಳಬೇಕಾದ್ರೆ ಯಾವುದೇ ವಿಷಯವಿರಲಿ, ವಸ್ತುವಿರಲಿ, ಸೊತ್ತಿರಲಿ, ಸ್ವಂತದ್ದು ಅಂತ ಅಂದುಕೊಳ್ಬೇಕಾದ್ರೆ ಅದನ್ನು ನಾವು ಗಳಿಸಿರಬೇಕು, ಗಳಿಸಿದ್ದನ್ನು ಉಳಿಸಿಕೊಳ್ಳಬೇಕು. ಅಲ್ಲದಿದ್ದರೆ ಅದು ಪರಕೀಯವಾಗಿ ಬಿಡ್ತದೆ. ಉಳಿಸಿಕೊಂಡಾಗ ಮಾತ್ರ ಸ್ವಭಾಷೆಯ ಒಂದು ಮಹತ್ವವನ್ನು ನಾವು ಅರಿತುಕೊಳ್ಳಬಹುದು. ಈ ಸಂದರ್ಭ ಯಾಕೆ ಬಂತು ಅಂತ ಅಂದರೆ, ನಮ್ಮ ಸ್ವಭಾಷೆಯ ಮೇಲೆ ಬೇರೆ ಬೇರೆ ರೀತಿಯ ಪರಿಣಾಮಗಳು ಉಂಟಾಗಿವೆ. ಅದರಿಂದಾಗಿ ಬಹಳಷ್ಟು ಜನರು, ನಮ್ಮವರು ಹಾಗೂ ನಮ್ಮಲ್ಲಿ ಇರುವವರು, ನಮ್ಮ ಭಾಷೆಯನ್ನು ಸರಿಯಾಗಿ ಉಪಯೋಗ ಮಾಡಲು ಸಾಧ್ಯವಾಗದಾಗಿ ಒಂದು ಸನ್ನಿವೇಶ ಒದಗಿ ಬಂದಿದೆ. ಅದಕ್ಕಾಗಿ ಈ ಒಂದು ಮಹಾಪರ್ವಕ್ಕೆ ಒಂದು ನಾಂದಿ ಹಾಡಬೇಕಾಗಿ ಬಂತು.
ಹೇಗೆ ಇದು ಕಳೆದು ಹೋಯಿತು ಅನ್ನುವುದಕ್ಕೆ ನಾವು ಸುಮಾರು ಹತ್ತಿರ ಹತ್ತಿರ ಎರಡು ಶತಮಾನಗಳ ಹಿಂದೆ ಹೋದರೆ ಸುಮಾರು ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಆಂಗ್ಲರು ನಮ್ಮ ದೇಶವನ್ನು ಆಳುವ ಚಿಂತನೆಯನ್ನು ನಡೆಸಿದಾಗ ಲಾರ್ಡ್ ಮೆಕಾಲೆ ಎನ್ನುವಂತಹ ಒಬ್ಬ ಧುರೀಣ ನಮ್ಮ ದೇಶಕ್ಕೆ ಬಂದಿದ್ದ. ಭಾರತದ ಉತ್ತರದಿಂದ ದಕ್ಷಿಣವರೆಗೆ ಉದ್ದಗಲಕ್ಕೂ ಸಂಚರಿಸಿ ಅವನು ಒಂದು ವರದಿಯನ್ನ ಸಲ್ಲಿಸಿದ. ಅದರಲ್ಲಿ ಏನು ಹೇಳಿದ್ದ ಅಂದರೆ, ಈ ದೇಶದ ಸಂಸ್ಕೃತಿ, ನೈತಿಕ ಮೌಲ್ಯ, ಐಕ್ಯತೆ ಹಾಗೂ ವಿದ್ಯಾಭ್ಯಾಸದ ಒಂದು ತಳಹದಿ, ಅದನ್ನು ನೋಡಿದಲ್ಲಿ ಇವರನ್ನು ಆಳುವುದು ಸಾಧ್ಯವಿಲ್ಲ ಎಂಬುದಾಗಿ ನನಗನ್ನಿಸುತ್ತದೆ. ಆದರೆ ಸಾಧ್ಯವಾಗಬೇಕಾದರೆ ಅವರ ನಯ ನೈತಿಕ ಮೌಲ್ಯಗಳನ್ನು, ಸಂಸ್ಕೃತಿಯನ್ನು, ವಿದ್ಯಾ ಆರ್ಜನೆಯ ಒಂದು ತಳಹದಿಯನ್ನು ಹಾಗೂ ನೈತಿಕ ಮಟ್ಟವನ್ನು ಛಿದ್ರಗೊಳಿಸಬೇಕು ಅಂತ ಹೇಳಿದ. ಆ ನಿಟ್ಟಿನಲ್ಲಿ ಆಂಗ್ಲರು ಕೆಲಸ ಮಾಡಿದ್ದರಿಂದ ನಮ್ಮ ಮೇಲೆ, ನಮ್ಮ ಸಂಸ್ಕೃತಿಯ ಮೇಲೆ, ನೈತಿಕ ಮೈ ಮೌಲ್ಯಗಳ ಮೇಲೆ ಪ್ರಹಾರಗಳು ಆಗತೊಡಗಿದವು. ಅದು ಅಂದಿನಿಂದ ಇಂದಿನವರೆಗೂ ಮುಂದುವರಿಯುತ್ತಾ ಬಂದು ಈಗ ನಮ್ಮ ಸ್ವಭಾಷೆಯಲ್ಲಿ ನಾವು ತುಂಬ ನ್ಯೂನತೆಗಳನ್ನು ಕಾಣಲಿಕ್ಕೆ ಶುರುವಾಗಿದೆ. ಅನೇಕ ಮಾಧ್ಯಮಗಳು ಇದರಲ್ಲಿ ಪರಿಣಾಮವನ್ನು ಕಂಡುಕೊಂಡಿವೆ. ಆ ಉದಾಹರಣೆಗೆ ಹೇಳುವುದಾದರೆ, ಮುಖ್ಯವಾಗಿ ನಮ್ಮ ಕನ್ನಡ ಭಾಷೆಯಲ್ಲಿ ಆಂಗ್ಲ ಭಾಷೆಯ ಆ ಪರಿಣಾಮ ಬಹಳಷ್ಟು ಉಂಟಾಗಿದೆ. ಇದೇ ರೀತಿಯಲ್ಲಿ ಒಂದು ಸಂದರ್ಭ ನಮ್ಮ ನ್ಯಾಯಾಂಗದಲ್ಲಿ ಒದಗಿ ಬಂದಿತ್ತು ಕೆಲವು ಒಂದು ಮೂರು ನಾಲ್ಕು ದಶಕಗಳ ಹಿಂದೆ. ಕನ್ನಡದಲ್ಲಿ ತೀರ್ಪನ್ನು ಬರೆಯಬೇಕು ಅನ್ನುವುದನ್ನು ಜನರ, ನ್ಯಾಯಾಧೀಶರ ಮನಸ್ಸಿನಲ್ಲಿ ನಾಟುವಂತೆ ಹೇಳುವ ಕುರಿತಾಗಿ ಕನ್ನಡದಲ್ಲಿ ತೀರ್ಪನ್ನು ಬರೆಯುವ ಒಂದು ಸ್ಪರ್ಧೆಯನ್ನು ಎಡಿಸಬೇ ನಡೆಸಬೇಕಾಗಿ ಬಂತು. ಅಂಥ ಒಂದು ಸನ್ನಿವೇಶ ಇತ್ತು. ಎಲ್ಲ ತೀರ್ಪುಗಳನ್ನು ಆಂಗ್ಲ ಭಾಷೆಯಲ್ಲಿ ಬರೆಯಲಾಗುತ್ತಿತ್ತು. ಯಾರೂ ಕೂಡ ಕನ್ನಡದಲ್ಲಿ ಬರೆಯುವ ಒಂದು ಹುಮ್ಮಸ್ಸನ್ನು ತೋರಿಸಿಲ್ಲ. ಆದ್ದರಿಂದ ಸ್ಪರ್ಧೆಯನ್ನು ಏರ್ಪಡಿಸಿದಾಗ ಏನಾಯಿತು, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಕನ್ನಡದಲ್ಲಿ ತೀರ್ಪನ್ನು ಬರೆಯುವ ಒಂದು ಸಾಹಸವನ್ನೇ ಮಾಡಿಬಿಟ್ರು. ನಾನು ಕೂಡ ಅದರಲ್ಲಿ ಸೇರಿದವನೊಬ್ಬ. ಅನೇಕ ತೀರ್ಪುಗಳನ್ನು ಕನ್ನಡದಲ್ಲಿ ಬರೆಯಲು ಪ್ರಯತ್ನ ಪಟ್ಟಾಗ ಕೆಲವು ಕಷ್ಟಗಳು ಎದುರಾದವು. ಶಬ್ದಗಳು ಸರಿಯಾಗಿ ಆಂಗ್ಲ ಪದಕ್ಕೆ ಸರಿಯಾದ ಪದ ಸಿಗುವುದು ಕಷ್ಟವೇನೋ ಅಂತ ಅನ್ನಿಸಲಿಕ್ಕೆ ಶುರುವಾಗಿತ್ತು. ಆದರೆ ಸಂಶೋಧನೆಯ ರೀತಿಯಲ್ಲಿ ನಾವು ಕೆಲಸ ಮಾಡಿದಾಗ ಅದಕ್ಕೆ ಸರಿಸಮಾನವಾದ ಕನ್ನಡದ ಪದಗಳನ್ನು ಕಂಡುಕೊಳ್ಳುವುದು ಸುಲಭ ಆಯಿತು, ಕಷ್ಟ ಆಗಲಿಲ್ಲ. ಅದೇ ರೀತಿ ನಾವು ನಮ್ಮ ಸಮಾಜದಲ್ಲಿ ಈ ಒಂದು ನ್ಯೂನತೆಯನ್ನು ಸರಿಪಡಿಸಿಕೊಳ್ಳಬೇಕಾದರೆ ಅಥವಾ ಪರಕೀಯ ಭಾಷೆಯ ಪರಿ ಭಾಷೆಯಿಂದ ನಮ್ಮ ಭಾಷೆಯ ಮೇಲೆ ಆದ ಪರಿಣಾಮವನ್ನು ಸರಿಪಡಿಸಿಕೊಳ್ಬೇಕಾದ್ರೆ ನಾವು ಇದೇ ರೀತಿಯ ಕೆಲಸಗಳನ್ನು ಮಾಡಬೇಕು. ಆರಂಭದಲ್ಲಿ ಸ್ವಲ್ಪ ಕಷ್ಟ ಕಂಡು ಬರಲೂಬಹುದು, ಆದರೆ ಆ ಕಷ್ಟವನ್ನು ನಾವು ಮೀರಿ ನಮ್ಮ ಶಕ್ತಿಯನ್ನು ಸಾಮರ್ಥ್ಯವನ್ನು ಉಪಯೋಗಿಸಿ ಸರಿಪಡಿಸಿಕೊಳ್ಳುವುದು ಕಷ್ಟವೇನಲ್ಲ. ನಾವು ಮಾತಾಡುವಾಗಲೇ ಉದಾಹರಣೆಗಾಗಿ ಟೈಮ್ ಎಷ್ಟಾಯಿತು ಅಂತ ಕೇಳ್ತಾರೆ, ಸ್ಕೂಲ್ಗೆ ಹೋಗ್ತೀಯಾ ಅಂತ ಕೇಳ್ತಾರೆ. ಅದನ್ನು ನಾವು ಟೈಮ್ ಅನ್ನುವ ಆಂಗ್ಲ ಪದಕ್ಕೆ ಸರಿ ಸಮಾನವಾದ ಪದ ಯಾವುದು ಅಂತ ಯೋಚನೆ ಮಾಡಿದ ತಕ್ಷಣ ಗೊತ್ತಾಗುತ್ತೆ ಸಮಯ ಅಂತ. ಸ್ಕೂಲ್ ಅನ್ನುವ ಶಬ್ದಕ್ಕೆ ಏನು ಸರಿಸಮಾನವಾದ ಪದ ಅಂತ ಯೋಚನೆ ಮಾಡಿದರೆ ಶಾಲೆ ಅಂತ ಗೊತ್ತಾಗುತ್ತೆ. ಇದೇ ರೀತಿ ನಮ್ಮಲ್ಲಿ ಹಾಸುಹೊಕ್ಕಾಗಿರುವ ಆಂಗ್ಲ ಪದಗಳನ್ನು ಮುಖ್ಯವಾಗಿ ನಾವು ತಿದ್ದಿಕೊಂಡು ಕನ್ನಡದಲ್ಲಿ ಮಾತನಾಡುವ ಪ್ರಯತ್ನವನ್ನು ಮಾಡಿದಲ್ಲಿ ನಾವು ಅದನ್ನು ತಿದ್ದಿಕೊಳ್ಳಲಿಕ್ಕೆ ಸಾಧ್ಯ ಆಗಬಹುದು ಅಂತ ನನಗನ್ನಿಸ್ತದೆ. ಈ ಮಕ್ಕಳಿಗೆ ಇದನ್ನು ನಾವು ತಿಳಿಸಿ ಹೇಳಬೇಕು ಹಿರಿಯರಾದವರು. ಮಾತಾ ಶತ್ರು ಪಿತಾ ವೈರಿ ಏನ ಬಾಲೋ ನ ಪಾಠಿತಃ ನ ಶೋಭತೆ ಸಭಾ ಮಧ್ಯೆ ಹಂಸ ಮಧ್ಯೆ ಬಕೋಯತಃ ಅಂತ ಒಂದು ಸಂಸ್ಕೃತ ಸುಭಾಷಿತ ಇದೆ. ಯಾವ ಮಗುವಿಗೆ ವಿದ್ಯೆಯನ್ನು ಕಲಿಸಿಕೊಡುವುದಿಲ್ವೋ ಅಂಥ ಮಾತಾ ಪಿತರು ಶತ್ರುಗಳಾಗುತ್ತಾರೆ. ಹೇಗೆ ಅಂತಂದ್ರೆ, ಹಂಸಗಳ ಸಭೆಯ ಮಧ್ಯದಲ್ಲಿ ಒಂದು ಬಕಪಕ್ಷಿ ಹೋದರೆ ಯಾವ ರೀತಿ ಅಶೋಭಮಾನವಾಗಿ ಕಾಣುತ್ತದೆಯೋ ಅದೇ ರೀತಿ ನಮ್ಮ ಮಕ್ಕಳು ಈ ರೀತಿಯ ಗುಂಪುಗಳಲ್ಲಿ ಹೋದಾಗ ಶೋಭಿಸಲಿಕ್ಕಿಲ್ಲ ಅನ್ನೋದು ಇದರ ತಾತ್ಪರ್ಯ. ಆದ್ದರಿಂದ ನಮ್ಮ ಮಾತಾಪಿತರು ಅಥವಾ ಹಿರಿಯರು ಸಮಾಜದಲ್ಲಿ ಏನು ಕರ್ತವ್ಯವನ್ನು ನಿರ್ವಹಿಸಬೇಕು ಅಂತ ಯೋಚನೆ ಮಾಡಿ ನಾವು ಈ ನಿಟ್ಟಿನಲ್ಲಿ ಕ್ರಮ ಕೈಗೊಂಡ್ರೆ ಪ್ರಾಯಶಃ ನಮ್ಮ ಸ್ವಭಾಷೆಯನ್ನು ನೆನಪಿಸಿಕೊಂಡು ಮರಳಿ ಪಡೆಯಬಹುದು ಅಂತ ನನಗೆ ಅನ್ನಿಸ್ತದೆ. ಅರ್ಜುನ ಶಸ್ತ್ರ ಸನ್ಯಾಸ ಮಾಡಿದಾಗ ಅವನ ಕರ್ತವ್ಯವನ್ನು ಮರೆತಾಗ ಪರಮಾತ್ಮ ಹೇಳ್ತಾನೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾಯ ಸಂಭವಾಮಿ ಯುಗೇ ಯುಗೇ ಅಂತ. ಇದೇ ರೀತಿಯ ಮಾದರಿಯಲ್ಲಿ ನಮ್ಮ ಮಹಾಸ್ವಾಮಿಗಳು ನಮ್ಮ ಸಮಾಜಕ್ಕೆ ಒಂದು ಎಚ್ಚರಿಕೆಯ ಗಂಟೆಯನ್ನು ಬಾರಿಸಿ ಹೇಳಿದ್ದಾರೆ. ಸ್ವಭಾಷೆಯನ್ನು ನೆನಪಿಸಿ ಮರೆತು ಹೋದನ್ನು ಮರಳಿ ಪಡೆದುಕೊಳ್ಳೋಣ ಅಂತ. ಇದು ಈ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯ, ನಾವು ಮಾಡಲೇಬೇಕಾದದ್ದು. ಈ ಕೊನೆಯಲ್ಲಿ ಒಂದು ಮಾತು ಕುವೆಂಪು ಅವರ ಹೇಳಿದ್ದು ನೆನಪಿಗೆ ಬರ್ತಾ ಇದೆ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ ಅಂತ. ಕನ್ನಡಮ್ಮನನ್ನ ಮರೆತಂತೆ ನಾವು ಯಾವಾಗ ಆಗ್ತೇವೆ ಅಂತಂದ್ರೆ, ನಮ್ಮ ಕನ್ನಡ ಭಾಷೆಯನ್ನು ನಾವು ಸರಿಯಾಗಿ ತಿಳ್ಕೊಂಡು ಅಭ್ಯಾಸ ಮಾಡಿ ಅದನ್ನು ನಮ್ಮ ಮಾತಿನಲ್ಲಿ ಬರಹದಲ್ಲಿ ಕಾರ್ಯಗತಗೊಳಿಸ ಗೊಳಿಸಿದಾಗ ನಾವು ಕನ್ನಡಮ್ಮನ್ನ ಮರೆಯಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಎಂದಿನಿಂದಲೇ ಕಾರ್ಯಪ್ರವೃತ್ತರಾಗೋಣ. ಬರೀ ಕೇವಲ ಚಾತುರ್ಮಾಸದ ಅವಧಿಯಲ್ಲಿ ಮಾತ್ರ ಅಲ್ಲ, ಇನ್ನೂ ಮುಂದಕ್ಕೆ ಬಹಳಷ್ಟು ಕಾಲ ಭವಿಷ್ಯದಲ್ಲಿ ನಾವು ಈ ಪ್ರಯತ್ನವನ್ನು ಮುಂದುವರಿಸಿಕೊಂಡು ಹೋಗೋಣ. ಮರೆತು ಹೋದ ಸ್ವಭಾಷೆಯನ್ನು ಮರಳಿ ನೆನಪಿಸಿ ಪಡೆದುಕೊಳ್ಳುವುದು ಕಷ್ಟವಲ್ಲ ಎನ್ನುವುದು ನನ್ನ ಅಭಿಪ್ರಾಯ. ಎಲ್ಲರೂ ನನ್ನ ಮಾತಿಗೆ ಅನುಸಾರವಾಗಿ ನಡ್ಕೊಳ್ತೀರಿ ಅನ್ನುವ ಭಾವನೆಯಿಂದ ನನ್ನ ಈ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಹರೇ ರಾಮ.